ಖುಷಿ ಆಗುತ್ತೆ ನಿಜವಾಗ್ಲೂ. ಒಂದು ಚಿತ್ರ ಅಂತ ಬಂದಾಗ ಅದಕ್ಕೆ ಸಪೋರ್ಟ್ ಮಾಡಿ ಅದು ಚೆನ್ನಾಗಾಗಲಿ ಅಂತ ಎಲ್ಲರೂ ಪ್ರೀತಿಯಿಂದ ಹರಿಸಿದ್ದಾರೆ. ಅವ್ರಿಗೆಲ್ರಿಗೂ ಧನ್ಯವಾದ. ಹಾಗೆ shivanna ಅವರು ನಮಗೆ ಬಂದು ಟ್ರೇಲರ್ನ ಲಾಂಚ್ ಮಾಡಿಕೊಟ್ರು. ಒಂದು ಮೂರು ಅವರ್ ಕೂತು, ನಾವು ಅವತ್ತು ಆರೂವರೆ ಅಂದ್ಬಿಟ್ಟು ನಾವೇ ಹತ್ತು ನಿಮಿಷ ಲೇಟಾಗಿ ಬಂದಿದ್ವಿ. ಬಟ್ shivanna ಆರು ಇಪ್ಪತ್ತಕ್ಕೆ ಬಂದು, ಎಲ್ಲಿ shivanna, ನಾವು ಹುಟ್ಟೋಕ್ಕಿಂತ ಮುಂಚೆಯಿಂದನೂ ಹೀರೋ ಅವರು. ಅಂಥವ್ರು ಯಾವುದೇ ಒಂದು ಸರಳತೆ ಅನ್ನೋದನ್ನು ಅದಕ್ಕೆ ಅವ್ರನ್ನ ದೊಡ್ಡ ಮನೆಯವರು ಅನ್ನೋದು. Thank you so much shivanna. ಹಾಗೆ ಇಪ್ಪತ್ತಾರನೇ ತಾರೀಕು shivanna ಮೈಸೂರಲ್ಲಿ ಸಿನಿಮಾ ನೋಡ್ತಾ ಇದ್ದಾರೆ. ಇಪ್ಪತ್ತ ಏಳನೇ ತಾರೀಕು ಮೇನ್ ಥಿಯೇಟ್ರಲ್ಲಿ ಮಧ್ಯಾಹ್ನದ ಸೋ druvasarja ಅವ್ರು ನೋಡ್ತಾರೆ. ಮೂವತ್ತನೇ ತಾರೀಕು ದರ್ಶನ್ ಸರು ನಮ್ಮ ಉಪಾಧ್ಯಕ್ಷ ಚಿತ್ರನ ನೋಡ್ತಾರೆ ಅಂತ ಹೇಳ್ತಾ.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.